ಈ ಬೆಸ್ಕಾಂ ಅಧಿಕಾರಿಗಳು ಏನಾದರೂ ಮುಂದಿನ ದಿನಗಳಲ್ಲಿ ನಿರ್ಲಕ್ಷ್ಯ ವಹಿಸಿದರೆ ಮುಂದಿನ ದಿನಗಳಲ್ಲಿ ಸುಮಾರು ನೂರಾರು ಕಾರ್ಯಕರ್ತರೊಂದಿಗೆ ಬಂದು ಆವಲಹಳ್ಳಿ ಬೆಸ್ಕಾಂ ಆಫೀಸ್ ಆಗ್ಬೋದು ಅಲ್ಲ ಹೊಸಕೋಟೆ ಬೆಸ್ಕಾಂ ಆಫೀಸ್ ಮುಂದೆ ಆದರೂ ಹೋರಾಟ ಮಾಡ್ತೀವಿ.
ಇದ್ದಾರೆ. ಇದರಲ್ಲಿ ಏನೇನು ಅಂಶಗಳಿದೆ ಅದನ್ನೆಲ್ಲ ನೋಡಿಬಿಟ್ಟು ಇವತ್ತೇ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಇದನ್ನು ಆ್ಯಕ್ಷನ್ ತೊಗೊಳ್ತೀರಿ. 3 ದಿನಗಳೊಳಗೆ ಇದ್ರ ಬಗ್ಗೆ ಇವರಿಗೆ ವರದಿ ಸಲ್ಲಿಸ್ತೀವಿ ನಾವು. ಮತ್ತು ಆ್ಯಕ್ಷನು ಆದಷ್ಟು ಬೇಗ ನಾವು.
ಮಹದೇವಪುರ ಕ್ಷೇತ್ರದ ಬಿದರಹಳ್ಳಿ ಹೋಬಳಿಯಲ್ಲಿ ಹಸಿರು ವ್ಯಾಪ್ತಿಯ ಜಮೀನುಗಳಲ್ಲಿ ಅಕ್ರಮವಾಗಿ ನಿರ್ಮಿಸಿರುವ ಮನೆಗಳಿಗೆ ನೀಡಿರುವ ವಿದ್ಯುತ್ ಸಂಪರ್ಕವನ್ನು ಕಡಿತಗೊಳಿಸುವಂತೆ ಒತ್ತಾಯಿಸಿ ಪಿವಿಸಿ ಕಾರ್ಯಕರ್ತರು ಅವಲಹಳ್ಳಿ ಉಪವಿಭಾಗದ ಬೆಸ್ಕಾಂ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದರು. ಪಿವಿಸಿ ರಾಜ್ಯಾಧ್ಯಕ್ಷ ಆನೇಕಲ್ ಕೃಷ್ಣಪ್ಪ ಮಾತನಾಡಿ, ವಾಸಯೋಗ್ಯ ಪ್ರಮಾಣ ಪತ್ರವಿರುವ ಮನೆಗಳಿಗೆ ಮಾತ್ರ ವಿದ್ಯುತ್ ಸಂಪರ್ಕ ನೀಡಬೇಕು. ಆದರೆ ಸರ್ವೋಚ್ಚ ನ್ಯಾಯಾಲಯದ ಆದೇಶವನ್ನು ಉಲ್ಲಂಘಿಸಿ ಹಸಿರು ವ್ಯಾಪ್ತಿಯ ಮನೆಗಳಿಗೆ ವಿದ್ಯುತ್ ಸಂಪರ್ಕ ನೀಡಿರುತ್ತಾರೆ ಎಂದು ದೂರಿದರು.
ಡೆಮೊಲೇಷನ್ ಮಾಡಿ ಆ ಡೆಮೊಲೇಷನ್ ಮಾಡ್ತಕ್ಕಂಥ ಖರ್ಚು ಕೂಡ ಯಾರು ಬಿಲ್ಡಿಂಗ್ ಓನರ್ ಇದ್ದಾರೆ ಅವರಿಂದ ಪಡ್ಕೋಬೇಕು ಅಂತ ಆದೇಶ ಮಾಡಿ, ಅದರ ಜೊತೆಗೆ ಇಡೀ ದೇಶದ ಎಲ್ಲ ರಾಜ್ಯಗಳಿಗೆ ಬಹಳ ಕಠಿಣವಾದ ನಿರ್ದೇಶನಗಳನ್ನ ಸರ್ವೋಚ್ಚ ನ್ಯಾಯಾಲಯ ನೀಡಿಬಿಟ್ಟಿದೆ. ಆ ನಿರ್ದೇಶನ ಏನಂದ್ರೆ, ಏನು ಭೂಮಿಗಳಿದೆ, ಆ ಭೂಮಿಗಳು ಅಕ್ರಮವಾಗಿರ್ತಕ್ಕಂಥ ಹಸಿರು ವ್ಯಾಪ್ತಿನಲ್ಲಿರ್ತಕ್ಕಂಥ ಭೂಮಿಗಳಲ್ಲಿ ಖಾಸಗಿ ಬಡಾವಣೆಗಳನ್ನ ರಚನೆ ಮಾಡಬಾರ್ದು. ಆ ಬಡಾವಣೆಗಳನ್ನ ಮಾಡಿ ಅಕ್ರಮವಾಗಿ ಏನಾದ್ರೂ ಮನೆಗಳನ್ನ ಕಟ್ಟಿದ್ರೆ ಆ ಯಾವ ಮನೆಗಳಿಗೂ ಕೂಡ ವಿದ್ಯುತ್ ಸಂಪರ್ಕ ಕೊಡಬಾರ್ದು. ಹಂಗೇನಾದ್ರೂ ಕೊಟ್ಟಿದ್ದೆ ಆದ್ರೆ ಏನು ಸಂಬಂಧಪಟ್ಟ ಅಧಿಕಾರಿಗಳ ನ್ಯಾಯಾಂಗ ನಿಂದನೆ ಪ್ರಕರಣ ದಾಖಲು ಮಾಡಿ ಅವರಿಗೆ ಜೈಲಿಗೆ ಕಳಿಸ್ಬೇಕು ಅಂದ್ಬಿಟ್ಟು ಈಗಾಗಲೇ ವ್ಯಾಪ್ತಿನಲ್ಲಿರ್ತಕ್ಕಂಥ ಭೂಮಿಗಳಲ್ಲಿ ಅಕ್ರಮ ಬಡಾವಣೆಗಳನ್ನ ನಿರ್ಮಾಣ ಮಾಡಬಾರ್ದು ಮತ್ತೆ ಮನೆಗಳನ್ನ ಕಟ್ಟಬಾರ್ದು ಅಂತ ಕಾನೂನಿದ್ರೂ ಕೂಡ ಕೆಲವು ಬಂಡವಾಳಶಾಹಿಗಳು ಕೋಟಿ ಕೋಟಿ ಹಣವನ್ನ ಲೂಟಿ ಮಾಡೋದ್ರ ಮೂಲಕ ಅಕ್ರಮವಾಗಿ ಮನೆಗಳು ಕಟ್ಟಿದ್ದಾರೆ.
ಕೂಡಲೇ ಬೈಯಪ್ಪನಹಳ್ಳಿ ಬಳಿ ಇರುವ ಹಸಿರು ವ್ಯಾಪ್ತಿಯಲ್ಲಿನ ಮನೆಗಳ ಅನಧಿಕೃತ ವಿದ್ಯುತ್ ಸಂಪರ್ಕ ಕಡಿತಗೊಳಿಸಬೇಕು. ಚಿಕ್ಕವನಹಳ್ಳಿ ಕಾಲೋನಿ ಜೈಭೀಮ್ ನಗರದಲ್ಲಿರುವ ಮನೆಗಳಿಗೆ ವಿದ್ಯುತ್ ಮೀಟರ್ ಅಳವಡಿಸಬೇಕೆಂದು ಒತ್ತಾಯಿಸಿ ಅವಲಹಳ್ಳಿ ಉಪವಿಭಾಗ ಬೆಸ್ಕಾಂ ಎಇ ಅವರಿಗೆ ಮನವಿ ಸಲ್ಲಿಸಿದರು.
ಅದಕ್ಕೆ KPTCLನವರು ಏನೋ ವಿದ್ಯುತ್ ಸಂಪರ್ಕ ಕೊಟ್ಟಿರೋದ್ರನ್ನ ಕೂಡಲೇ ಅದನ್ನ ತೆರವುಗೊಳಿಸಬೇಕು. ಮತ್ತೆ SC STಗೆ ಮಂಜೂರಾಗಿರ್ತಕ್ಕಂಥ ಭೂಮಿಗಳ ಪೂರಕವಾಗಿ ಈಗಾಗಲೇ ಬೆಂಗಳೂರು ಉತ್ತರ ಉಪವಿಭಾಗಾಧಿಕಾರಿಗಳ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಾಗಿರೋದ್ರಿಂದ ಈಗ ಶೀಘ್ರವಾಗಿ ಇವರು ವಿದ್ಯುತ್ ಸಂಪರ್ಕ ಏನು ಸರ್ವಶ್ರೇಷ್ಠ ನ್ಯಾಯಾಲಯ ನೀಡಿರ್ತಕ್ಕಂಥ ಆದೇಶವನ್ನು ಪಾಲನೆ ಮಾಡಬೇಕು ಅಂತ ಒತ್ತಾಯವನ್ನು ಮಾಡ್ತೇನೆ. ಮತ್ತು ನಮ್ಮ ಮನವಿಯನ್ನು ಸ್ವೀಕಾರ ಮಾಡೋದಕ್ಕೆ ಈ ಕಚೇರಿನಲ್ಲಿ ಯಾರೊಬ್ಬರು ಇರಲಿಲ್ಲ, ಮತ್ತು ಬೀಗ ಹಾಕಿದ್ದಾರೆ. ಇದನ್ನು ಖಂಡನೆ ಮಾಡ್ತೀನಿ. ಈಗ ನಾವು ದೂರವಾಣಿ ಕರೆ ಮಾಡಿದ ಮೇಲೆ ಬಂದಿದ್ದಾರೆ. ಇದನ್ನು ಖಂಡನೆ ಮಾಡ್ತಾ ನಾವು ಕೊಟ್ಟಿರ್ತಕ್ಕಂಥ ಮನವಿಯನ್ನು ಇವರು ಸಂಪೂರ್ಣವಾಗಿ 2-3 ದಿನಗಳಲ್ಲಿ ಜಾರಿ ಮಾಡಿಲ್ಲ ಅಂದರೆ ಬೃಹತ್ ಹೋರಾಟವನ್ನು ನಾವು ಹಾಕೋದಕ್ಕೆ ತೀರ್ಮಾನವನ್ನು ಮುಂದಿನ ದಿನಗಳಲ್ಲಿ ಮಾಡ್ತೇವೆ ಅನ್ನೋ ಒಂದು ವಿಚಾರವನ್ನು.
ಈ ಸಂದರ್ಭದಲ್ಲಿ ಹೂಡಿ ನಾಗರಾಜ್, ಎಸ್ಕೆ ಮಾದೇಶ್, ಗುಂಜೂರು ವಿಜಯ್, ಆದೂರು ಗಣೇಶ್, ರಜಿಯಾ ಬೇಗಂ, ಗುಲಾಬ್ ಜಾನ್, ವೆಂಕಟರಮಣಪ್ಪ, ಆನೇಕಲ್ ತಾಲೂಕು ಮುಖಂಡರಾದ ಹಳೇಹಳ್ಳಿ ರವಿ, ಸಬ್ಮಂಗ್ಲ ರವಿ, ಲವ, ವೆಂಕಟೇಶ್ ಸೇರಿದಂತೆ ಇತರರು ಹಾಜರಿದ್ದರು.
ಜನ ಚಳವಳಿ ಬೆಂಗಳೂರು ಪೂರ್ವ ತಾಲೂಕು ಸಮಿತಿ ವತಿಯಿಂದ ಈ ದಿನ ಬೆಸ್ಕಾಂ ಕಚೇರಿಗೆ ಒಂದು ಪ್ರತಿಭಟನಾ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದೀವಿ.
ಪಿವಿಸಿ ನಗರ ಜಿಲ್ಲಾ ವಿಭಾಗೀಯ ಅಧ್ಯಕ್ಷ ಎಸ್ಕೆ ಮಾದೇಶ್ ಪ್ರತಿಕ್ರಿಯೆ ನೀಡಿದರು.
ಬಿದರಳ್ಳಿ ಹೋಬಳಿ ಬೈಪನಹಳ್ಳಿ ಗ್ರಾಮದ ಸರ್ವೆ ನಂಬರ್ 130, 131, 169 ಸರ್ವೆ ನಂಬರ್ಗಳಲ್ಲಿ ಏನು ಒಂದು ಇಲ್ಲಿಗಲ್ಲು ಅನಧಿಕೃತ ಬಡಾವಣೆಗಳಾಗಿದೆ. ಬಿಲ್ಡರ್ಗಳ ಹತ್ರ ಇವರು ಲಕ್ಷಾಂತರ ರೂಪಾಯಿ ಬೆಸ್ಕಾಂ ಅಧಿಕಾರಿಗಳು ಲಂಚ ಪಡೆದು ಅವ್ರಿಗೆ ಕರೆಂಟ್ ಕೊಟ್ಟಿದ್ದಾರೆ. ಇಲ್ಲಿ ನಮ್ಮ ಸಹೋದರಿಯರು ಬಂದಿದ್ದಾರೆ. ಸುಮಾರು ಒಂದು 170 ಮನೆ ಇದೆ ಚಿಕ್ಕಬನಹಳ್ಳಿ ಕಾಲೋನಿ ಅಂತೇಳಿ. ಅಲ್ಲಿ ಮೀಟ್ರ್ಗಳು ಕೊಡ್ರಿ ಅಂತ ಹೇಳಿದ್ರೆ ನಮಗೆ ಪಂಚಾಯತಿಯಿಂದ NOC ಕೊಡಿ, ತಾಲೂಕು ಆಫೀಸಿಂದ NOC ಕೊಡಿ ಅಂತ ಕೇಳ್ತಾರೆ. ಮತ್ತು ಲಕ್ಷಾಂತರ ರೂಪಾಯಿ ಲಂಚ ಕೇಳ್ತಾರೆ. ಆದರೆ ಇಲ್ಲಿ ಅದೇ ಯಾರಾದರೂ ಒಬ್ಬ ಬಿಲ್ಡ್ರು ಇನ್ನೊಬ್ಬ ಯಾರೋ ಕುಮ್ಮಕ್ಕ ಬಲಾಢ್ರು ಇಲ್ಲಿ ಬಂದು ಏನಾದರೂ ಲಂಚ ಕೊಟ್ಟಿದ್ದೆ ಆದರೆ ಇವರು ಯಾವುದೇ ರೀತಿ ಈ ನೆಲದ ಕಾನೂನುಗಳನ್ನು ಧಿಕ್ಕರಿಸಿ ಇವರು ಮೀಟ್ರ್ಗಳನ್ನು ಕೊಡ್ತಾರೆ.